ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಿನ್ನೆ ಬಾಗಲಕೋಟೆ ನಗರದಲ್ಲಿ 11ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹಿರಿಯ ಸಾಹಿತಿ ಕುಂ ವೀರಭದ್ರಪ್ಪ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಡಾಕ್ಟರ್ ಪದ್ಮಿನಿ ನಾಗರಾಜ, ವಿಧಾನ ಪರಿಷತ್ ಸದಸ್ಯ ಪಿಎಚ್ ಪೂಜಾರ, ಶಾಸಕ ಎಚ್ವೈ ಮೇಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಡಾಕ್ಟರ್ ತಾತಾ ಸಾಹೇಬ್ ಬಾಂಗಿಯವರ ಕೃತಿಗಳು ಸೇವೆಗಾಗಿ ಬಾಳು.
ಅವ್ವ, ಅಪ್ಪ, ಗುರು ಈ ಮೂವರು ಒಂದೇ. ಎಲ್ಲರಿಗೂ ಋಣಿಯಾಗಿರುವೆ, ಅಪ್ಪನನ್ನು ಮತ್ತೆ ಮತ್ತೆ ಪ್ರೀತಿಸುವುದಕ್ಕಾಗಿ.
ಇಲ್ಲೇ ಮಲಯಾಳಂ ಕೇರಳಕ್ಕೆ ಹೋದರು, ತಮಿಳ್ನಾಡಿಗೆ ಹೋದರು, ಆಂಧ್ರ
ಬಳಿಕ ಕುಂ ವೀರಭದ್ರಪ್ಪ 12ನೇ ಶತಮಾನದಲ್ಲಿ ಹಿಂದುಳಿದ ಜಾತಿಗಳನ್ನು ಒಗ್ಗೂಡಿಸಿ ಪ್ರತಿಯೊಬ್ಬರಿಗೂ ವಚನ ರಚಿಸುವ ಅವಕಾಶ ನೀಡಿದ ಕೀರ್ತಿ ಬಸವಣ್ಣನವರಿಗೆ ಸಲ್ಲುತ್ತದೆ. ಅಳಿದು ಹೋದ ವಚನಗಳನ್ನು ಹುಡುಕಿ ಪರಿಶೀಲಿಸಿ ಮರುಮುದ್ರಣ ಮಾಡಿದ ಪ.ಗು. ಹಳ್ಳಿಕಟ್ಟಿ ಅವರನ್ನು ಸ್ಮರಣೆ ಮಾಡುವುದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ ಎಂದು ಹೇಳಿದರು.
ಎಂ.ಜಿ. ರಾಮಚಂದ್ರನವರ ಸಾವಿನ ಬಗ್ಗೆ ಪತ್ರಕರ್ತರು ಕೇಳಿದರು, ಸರ್ ದಯವಿಟ್ಟು ಇಂಗ್ಲೀಷ್ನಲ್ಲಿ ಹೇಳಿ, ನಮಗೆ ತಮಿಳು ಅರ್ಥ ಆಗಲ್ಲ ಅಂದ. ಕರುಣಾನಿಧಿಯವರು ಏನು ಹೇಳಿದ್ರು ಅಂದರೆ, ಅದನ್ನು ನೀವು ನಾನು ಹೇಳಿರ್ತಕ್ಕಂಥ ತಮಿಳಿನ ಸಂದೇಶವನ್ನು ಇಂಗ್ಲೀಷ್ಗೆ ಅನುವಾದ ಮಾಡಿಕೊಳ್ಳ್ರಿ ಅಂತ ಹೇಳಿದರೆ ಹೊರತು ಅವರು ಇಂಗ್ಲೀಷ್ನಲ್ಲಿ ಸಹ ಇದು ಮಾಡಲಿಲ್ಲ. ದುರದೃಷ್ಟವಶಾತ್ ನಮ್ಮ ಕನ್ನಡದ ಮುಖ್ಯಮಂತ್ರಿಗಳು ಗುಂಡೂರಾವ್ರವರು ಮುಖ್ಯಮಂತ್ರಿಗಳಾಗಿದ್ದಾಗ ಇಂಗ್ಲೀಷ್ ಕಲಿಯೋಕೆ 3 ಜನ ಪ್ರೊಫೆಸರ್ನ ಇಟ್ಕೊಂಡಿದ್ರು ಅವರು. ಆದ್ರೆ ಇಂಗ್ಲೀಷ್ ಕೊನೆವರೆಗೂ ಬರಲಿಲ್ಲ ಅಲ್ವಾ? ಇದು ಕನ್ನಡದ ದುರ್ದೈವ.
ಇದೇ ವೇಳೆ ಮೆರವಣಿಗೆಯಲ್ಲಿ ಭಾಗಿಯಾದ ವಿವಿಧ ಜಾನಪದ ಕಲಾ ತಂಡಗಳು ಸಾಹಿತ್ಯ ಸಮ್ಮೇಳನದ ಮೆರುಗು ಹೆಚ್ಚಿಸಿದವು.